ಆದ್ರೆ ನಾನು ಇನ್ನೂ ಸರಳವಾಗಿ ನಿಮ್ಗೆ ಎಕ್ಸ್ಪ್ಲೈನ್ ಮಾಡಬೇಕು ಅಂತಂದ್ರೆ, ಪಾಕಿಸ್ತಾನದಿಂದ ಮುನ್ನೂರು ಮುನ್ನೂರ ಐವತ್ತು ಡ್ರೋನ್ಗಳು, ಹೆಚ್ಚು ಕಡಿಮೆ ನಾಲ್ಕುನೂರು ಡ್ರೋನ್ಗಳು ಒಂದು ರಾತ್ರಿ ಬಂತಲ್ಲ, ಹೇಗೆ ಭಾರತ ತಡೀತು ಅದನ್ನ ಅಂತ ನೀವು ಅನ್ಕೊಂಡ್ರೆ, ಅತ್ಯಂತ ದೂರದಲ್ಲಿರುವಂತ ಡ್ರೋನ್ಗಳನ್ನ, ಮಿಸೈಲ್ಗಳನ್ನ ದೂರದಲ್ಲೇ ಹೊಡೆದು ಹಾಕಬೇಕು ಅಂತಂದ್ರೆ ನಮ್ಮ ಹತ್ರ ಎಸ್ ಫೋರ್ ಹಂಡ್ರೆಡ್ ಇತ್ತು. ಅದು ನೂರೈವತ್ತು ಇನ್ನೂರು ಕಿಲೋಮೀಟರ್ ದೂರದಲ್ಲಿ ಆ ಟಾರ್ಗೆಟ್ ಅನ್ನ ಗುರುತಿಸಿ ಹೊಡಿತಾ ಇತ್ತು. ಅಲ್ಲಿಂದ ದಾಟ್ಕೊಂಡು ಅದಕ್ಕೆ ಮುಂದಕ್ಕೆ ಬಂದ್ರೆ, ಮಿಡ್ ರೇಂಜಿಗೆ ಬಂದ್ರೆ ಆಕಾಶ್ ಏರ್ ಡಿಫೆನ್ಸ್ ಸಿಸ್ಟಮ್ ಅದನ್ನು ತಡಿತಾ ಇತ್ತು. ಅಲ್ಲಿಂದಲೂ ಒಳಗ್ ಬಂದ್ರೆ ನಮ್ಮ ಸ್ಟ್ರಾಟಜಿಕ್ ಏರಿಯಾಗಳನ್ನ ರಕ್ಷಣೆ ಮಾಡ್ಲಿಕ್ಕೋಸ್ಕರ ಸ್ಪೈಡರ್ಗಳನ್ನ ನಮ್ಮ ಹತ್ರ ಇತ್ತು. ಅದನ್ನು ಮೀರಿ ಒಳಗ್ ಬಂದ್ರೆ ಮೂರ್ ನಾಲ್ಕು ಕಿಲೋಮೀಟರ್ ಅಂತರದಲ್ಲಿ ಆ ಡ್ರೋನ್ಗಳನ್ನ ಹೊಡೆಯಬಲ್ಲಂತ ಎಲ್ ಸೆವೆಂಟಿ ನಮ್ಮ ಹತ್ರ ಇತ್ತು, ನಾಲ್ಕು ಕಿಲೋಮೀಟರ್ಗಳ ಅಂತರದಲ್ಲಿ. ಅಂದ್ರೆ ಆ ರೇಂಜ್ ನಾವು ಮೇಂಟೈನ್ ಮಾಡಿದ್ವಲ್ಲ, ಈ ರೇಂಜಿನ ಕಾರಣಕ್ಕೋಸ್ಕರ ನಮ್ಮ ವ್ಯವಸ್ಥೆ ಎಷ್ಟು ಚೆನ್ನಾಗಿತ್ತು ಅಂತಂದ್ರೆ ಪಾಕಿಸ್ತಾನದ ಒಂದು ಡ್ರೋನು ಕೂಡ ಭಾರತದ ನೆಲಕ್ಕೆ ಮುತ್ತಿಡ್ಲಿಕ್ಕಾಗ್ಲಿಲ್ಲ. ಹಾಗೂ ಹೀಗೂ ಪಿ ಎಲ್ ಫಿಫ್ಟೀನ್ ಇ ಏನು ಭಾರತದೊಳಕ್ಕೆ ನುಸುಳು ಬಿಡ್ತು, ಅದು ಟುಸ್ ಪಟಾಕಿ ಆಯ್ತು. ಅದನ್ನ ನಾವೀಗ ಡಿ ಆರ್ ಡಿ ಒದಲ್ಲಿ ಟೆಸ್ಟ್ ಮಾಡ್ತಾ ಇದ್ದೀವಿ. ಆದ್ರೆ ಆಶ್ಚರ್ಯ ಏನ್ ಗೊತ್ತಾ ಮಿತ್ರ, ನಂಗೆ ಬಹಳ ವಿಚಿತ್ರ ಅನ್ಸಿದ್ದು ಈ ಒಟ್ಟಾರೆ ಯುದ್ಧದಲ್ಲಿ ನಾನು ಇದ್ರ ಕುರಿತಂತೆ ಇನ್ನೂ ಹೆಚ್ಚು ಅಧ್ಯಯನ ಮಾಡ್ತಾ ಇದ್ದೀನಿ. ನಾವು ಒಟ್ಟು ಖರ್ಚು ಮಾಡಿರೋದು ಹದಿನೈದು ಬ್ರಹ್ಮೋಸ್ಗಳು, ನೂರು ಹ್ಯಾರಪ್ ಡ್ರೋನ್ಗಳು, ಸೂಸೈಡ್ ಡ್ರೋನ್ಗಳು, ಸ್ಕ್ಯಾಲ್ಪ್ ರ್ಯಾಂಪೇಜ್ ಹ್ಯಾಮರ್ ತರದ ಬಾಂಬುಗಳು ಒಂದಷ್ಟು ಖರ್ಚು ಮಾಡ್ಕೊಂಡಿದ್ದೀವಿ. ಇದು ಎಷ್ಟು ಅಂತಂದ್ರೆ ನಮ್ಮ ಟೋಟಲ್ ಸ್ಟಾಕ್ ನ ಒನ್ ಪರ್ಸೆಂಟ್ ಗಿಂತಲೂ ಕಡಿಮೆ. ಮಿತ್ರ, ನಿಮ್ಗೆ ಇನ್ನೂ ಆಶ್ಚರ್ಯದ ಸಂಗತಿ ಹೇಳ್ತೀನಿ. ನಮ್ಮ ಇಯರ್ಲಿ ಪ್ರೊಡಕ್ಷನ್ ಏನಿದೆಯಲ್ಲ, ಆ ಇಯರ್ಲಿ ಪ್ರೊಡಕ್ಷನ್ ನಲ್ಲಿ ಅದರ ಐದು ಪರ್ಸೆಂಟ್ಗಿಂತ ಕಡಿಮೆ ಆಗಿರುವಷ್ಟು ನಾವು ಇದನ್ನ ಇದಕ್ಕೋಸ್ಕರ ಬಳಸ್ಕೊಂಡಿದ್ದೀವಿ ಅಂತ ಹೇಳೋದು ಬಹಳ ವಿಶೇಷವಾದ ಸಂಗತಿ. ಅಂದ್ರೆ ನಮ್ಮ ಹತ್ರ ಇನ್ನೂ ತೊಂಬತ್ತೈದು ಪರ್ಸೆಂಟ್ ನಷ್ಟು ಶಸ್ತ್ರಗಳು ಬಾಕಿ ಇವೆ. ಇಡೀ ಪಾಕಿಸ್ತಾನದ ಯುದ್ಧ ಗೆಲ್ಲಲಿಕ್ಕೆ ನಮಗೆ ಒನ್ ಪರ್ಸೆಂಟ್ ನಷ್ಟು ನಮ್ಮ ಶಸ್ತ್ರಗಳು ಸಾಕಾಯಿತು ಅಂತಂದ್ರೆ ಏನ್ ಅರ್ಥ ಪಾಕಿಸ್ತಾನದ ಕತೆ ಅಂತ. ಬಟ್ ಇಷ್ಟಾದ್ರೂ ಈ ಪ್ರಾಪಗೆಂಡ ಹೇಗಿದೆ ಯೋಚನೆ ಮಾಡಿ. ನ ಭಾರತ ಸೋತಿದೆ, ಭಾರತ ಸೋತಿದೆ ಅಂತ ಯಾರು ಹೇಳ್ತಾ ಇರೋದು? ಅದಾಗ್ಲೇ ಅನೇಕ ಪತ್ರಿಕೆಗಳು ಭಾರತ ಸೋತಿವೆ ಅಂತ ಬರೆದಿವೆ. ನಾನು ಆ ಪತ್ರಿಕೆಗಳಲ್ಲಿ ಯಾರ್ಯಾರು ಬರೆದಿದ್ದಾರೆ ಅಂತ ಅವರ ಹೆಸರುಗಳನ್ನೆಲ್ಲ ನೋಡಿದ್ದೀನಿ. ನಿಕಿ ಏಷ್ಯಾದಲ್ಲಿ ಅದ್ನಾನ್ ಅಮೀರ್ ಬರೆದಿದ್ದಾನೆ, ಸಿ ಎನ್ ಎನ್ ನಲ್ಲಿ ಸೋಫಿಯಾ ಸೈಫಿ ಬರೆದಿದ್ದಾನೆ, ನ್ಯೂಯಾರ್ಕ್ ಟೈಮ್ಸ್ ನಲ್ಲಿ ಸಲ್ಮಾನ್ ಮಸೂದ್ ಬರೆದಿದ್ದಾನೆ, ನ್ಯೂಯಾರ್ಕ್ ಟೈಮ್ಸ್ ನಲ್ಲಿ ಮತ್ತೊಬ್ಬ ಲೇಖಕ ಜಿಯಾವುರ್ ರೆಹಮಾನ್ ಬರೆದಿದ್ದಾನೆ, ರಾಯ್ಟರ್ಸ್ ನಲ್ಲಿ ಆಸಿಫ್ ಶಹಜಾದ ಬರೆದಿದ್ದಾನೆ, ಅದೇ ರಾಯ್ಟರ್ಸ್ ನಲ್ಲಿ ಇದ್ರಿಸ್ ಅಲಿ ಅನ್ನುವಂತ ಮತ್ತೊಬ್ಬ ಲೇಖಕ ಭಾರತ ಯುದ್ಧ ಸೋತಿದೆ ಅಂತ ಬರೆದಿದ್ದಾನೆ, ಬ್ಲೂಮ್ಬರ್ಗ್ ಯು ಕೆ ನಲ್ಲಿ ಕಮ್ರಾನ್ ಹೈದರ್ ಬರೆದಿದ್ದಾನೆ ಮತ್ತು ವಾಷಿಂಗ್ಟನ್ ಪೋಸ್ಟರ್ಸ್ ಮತ್ತು ರಾಯ್ಟರ್ಸ್ಗೆ ಸಯೀದ್ ಶಾ ಭಾರತ ಯುದ್ಧ ಸೋತಿದೆ, ಭಾರತದ ಐದು ವಿಮಾನಗಳು ಹೊಡೆತ ತಿಂದಿವೆ, ಭಾರತ ಸಾಕಷ್ಟು ನಷ್ಟವನ್ನು ಅನುಭವಿಸಿವೆ ಅಂತ ಬರೆದಿವೆ. ಇವರೆಲ್ಲರ ಮೂಲವನ್ನು ಗುರುತಿಸಿದ್ರೆ ಈ ಲೇಖಕರದ್ದು, ಇವರೆಲ್ಲರೂ ಎಲ್ಲಿಂದ ಬಂದವರು ಗೊತ್ತಾ? ಎಲ್ಲರೂ ಪಾಕಿಸ್ತಾನ ಮೂಲದವರು. ನಂಗೆ ಬಹಳ ಹೆಮ್ಮೆ ಏನ್ ಗೊತ್ತೇನು, ಪಾಕಿಸ್ತಾನದ ಒಬ್ಬ ವ್ಯಕ್ತಿ, ಒಬ್ಬ ಪತ್ರಕರ್ತ ಜಗತ್ತಿನ ಯಾವ ಮೂಲೆಯಲ್ಲಿದ್ರೂ ಅವನು ಪಾಕಿಸ್ತಾನದ ಪರವಾಗಿರ್ತಾನೆ. ಭಾರತದ ಪತ್ರಕರ್ತ ಜಗತ್ತಿನ ಬೇರೆ ಬೇರೆ ದೇಶಗಳಲ್ಲಿ ಇದ್ಕೊಂಡು ಭಾರತದ ವಿರುದ್ಧವಾಗಿ ಬರೀತಾನೆ. ಏನ್ ಹೇಳಬೇಕು ಇವರಿಗೆಲ್ಲ? ಫೈನ್, ನಾನು ಈ ಪತ್ರಕರ್ತರ ಬಗ್ಗೆ ಮಾತನಾಡೋದೇ ಇಲ್ಲ, ಇದ್ ಬಿಡಿ. ಅವ್ರವ್ರ ದೇಶದವ್ರು ಅವ್ರವ್ರ ಬಗ್ಗೆ ಹೊಗಳ್ಕೊಳ್ಳೋದು ಸಹಜ. ಆದ್ರೆ ಭಾರತದ ಬಗ್ಗೆ ಯಾರ್ಯಾರು ಮಾತನಾಡಿದ್ದಾರೆ ಗೊತ್ತಾ ಮಿತ್ರ? ಮೈಕಲ್ ರೂಬಿನ್, ಪೆಂಟಗನ್ನ ಎಕ್ಸ್ ಅಫಿಷಿಯಲ್ ಆಗಿರುವಂತ ಮೈಕಲ್ ರೂಬಿನ್, ಪಾಕಿಸ್ತಾನ ಬೆದರಿದ ನಾಯಿಯಂತೆ ಓಡೋಯ್ತು ಅಂತ ಬರೆದಿದ್ದ. Retired P F air marshal, ಅಂದ್ರೆ ಪಾಕಿಸ್ತಾನ್ ಏರ್ ಫೋರ್ಸ್ ನ ಏರ್ ಮಾರ್ಷಲ್ ಮಸೂದ್ ಅಖ್ತರ್ ಒಂದು ಇಂಟರ್ವ್ಯೂ ಕೊಡ್ತಾ ಹೇಳಿದ್ರು, ಅವರು ಭಾರತೀಯರು ಪಾಕಿಸ್ತಾನದ ಏರ್ ಬೇಸ್ ಮೇಲೆ ದಾಳಿ ಮಾಡಿ ನಮ್ಮ ಅವಾಕ್ಸ್ ನ ಒಂದು ವಿಮಾನವನ್ನು ಧ್ವಂಸಗೊಳಿಸಿದ್ರು ಅಂತ ಅವರು ಅಧಿಕೃತವಾದ ಮಾಹಿತಿಯನ್ನು ಕೊಟ್ಟರು. ಟಾಮ್ ಕೂಪರ್ ಆಸ್ಟ್ರಿಯಾದವನು, ಆತ ಯುದ್ಧಗಳ ವಿಚಾರಗಳ ಕುರಿತಂತೆ, ಡಿಫೆನ್ಸ್ ಅನಾಲಿಸಿಸ್ ಕುರಿತಂತೆ ತುಂಬಾ ವಿಶೇಷವಾದ ಲೇಖನ ಬರೀತಾನೆ. ಭಾರತದ ಕುರಿತಂತೆ ಕ್ರಿಟಿಕಲ್ ಆಗಿರ್ತಾನೆ. ನಾವು ಏರ್ ಸ್ಟ್ರೈಕ್ ಮಾಡಿದಾಗ ಅವನು ಬೈದಿದ್ದವನು ಅಂತ ಟಾಮ್ ಕೂಪರ್ ಬರೀತಾನೆ. ಇದು ಭಾರತಕ್ಕೆ, ಆತನದೇ ಪದ, ಕ್ಲಿಯರ್ ಕಟ್ ವಿಕ್ಟರಿ. ಅವನೊಂದು ಇಂಟರ್ವ್ಯೂ ಕೊಟ್ಟು ಹೇಳ್ತಾನೆ ಭಾರತದ ಒಬ್ಬ ಪತ್ರಕರ್ತರಿಗೆ, ಏನ್ ಹೇಳ್ತಾನೆ ಗೊತ್ತಾ? ನಿಮಗೆ ನಿಮ್ ದೇಶದ ಸಾಮರ್ಥ್ಯ ಗೊತ್ತಿಲ್ಲ, ಇವತ್ತು ಭಾರತ ಜಗತ್ತಿನಾದ್ಯಂತ ಸೂಪರ್ ಪವರ್ ಆಗ್ಬಿಟ್ಟಿದೆ, ಮಿಲಿಟರಿ ಸೂಪರ್ ಪವರ್ ಆಗಿ ನಿಂತ್ಕೊಂಡ್ಬಿಟ್ಟಿದೆ, ನಿಮ್ಗೆ ನಿಮ್ ಸ್ಟ್ರೆಂತ್ ಗೊತ್ತಿಲ್ಲ ಅಂತ ಆತ ನಮ್ ಬಗ್ಗೆ ನಮಗೆ ಒಂದು ಟಿವಿ ಇಂಟರ್ವ್ಯೂನಲ್ಲಿ ಹೇಳ್ತಾನೆ. ಇದು ಟಾಮ್ ಕೂಪರ್ ಆಸ್ಟ್ರಿಯಾದಿಂದ. John Spencer, urban warfare studies ನಲ್ಲಿ ಯು ಎಸ್ ನಲ್ಲಿ ಪ್ರಮುಖನಾಗಿರುವಂತವನು, ಯು ಎಸ್ ನಲ್ಲಿ ಅದರ ಬಗ್ಗೆ ವಿಶೇಷವಾದ ಅಧ್ಯಯನ ನಡೆಸಿರುವಂತ ಜಾನ್ ಸ್ಪೆನ್ಸರ್ ಹೇಳ್ತಾನೆ, ಅವನ ಮಾತು ಎಷ್ಟು ಚೆನ್ನಾಗಿದೆ ಗೊತ್ತಾ? Just four days of calibrated action, India achieved a massive victory. ನಾಲ್ಕು ದಿನಗಳಲ್ಲಿ ಕ್ಯಾಲಿಬ್ರೇಟೆಡ್ ಆಕ್ಷನ್ ನಿಂದ ಭಾರತ ಮ್ಯಾಸಿವ್ ವಿಕ್ಟರಿ ಪಡ್ಕೊಳ್ತು ಅಂತ ಜಾನ್ ಸ್ಪೆನ್ಸರ್ ಹೇಳ್ತಾನೆ. ಮೈಕಲ್ ವಾಲ್ಟರ್ಸನ್, ಸ್ವೀಡಿಶ್ ನ ಆರ್ಮ್ಡ್ ಫೋರ್ಸಸ್ ಮತ್ತು ಏರ್ ಡಿಫೆನ್ಸ್ ನ ಆಫೀಸರ್ ಆಗಿರುವಂತ ಮೈಕಲ್ ವಾಲ್ಟರ್ಸನ್ ಹೇಳ್ತಾನೆ, ಸುಪೀರಿಯರ್ ಇಂಡಿಯನ್ ಏರ್ ಡಿಫೆನ್ಸ್. ಭಾರತದ ಏರ್ ಡಿಫೆನ್ಸ್ ಹೆಂಗಿತ್ತು ಅಂತಂದ್ರೆ ಅದಕ್ಕೆ ಒಂದು ಚೂರು ನಷ್ಟ ಮಾಡ್ಕೊಳ್ಳಿಲ್ಲ. ಆದ್ರೆ ಪಾಕಿಸ್ತಾನದ ಏರ್ ಡಿಫೆನ್ಸ್ ಎಷ್ಟು ವೀಕ್ ಆಗಿತ್ತು ಅಂತಂದ್ರೆ ಅದು ಸಾಕಷ್ಟು ನಷ್ಟವನ್ನ ಮಾಡ್ಕೊಳ್ತು ಅಂತ ಹೇಳ್ತಾನೆ. ಇದರ ಅರ್ಥ ಏನು ಅಂತಂದ್ರೆ, ಪಾಕಿಸ್ತಾನದ ಪತ್ರಕರ್ತರೆಲ್ಲ ಪಾಕಿಸ್ತಾನವನ್ನ ಹೊಗಳ್ತಾ ಇದ್ದಾರೆ, ಆದರೆ ಜಗತ್ತಿನ ಎಲ್ಲ ಪತ್ರಕರ್ತರು ಭಾರತವನ್ನ ಅತ್ಯದ್ಭುತವಾಗಿ ಗೆದ್ದಿತು ಅಂತ ನಮ್ಮ ಬಗ್ಗೆ ಹೆಮ್ಮೆಯಿಂದ ಹೇಳ್ತಾ ಇದ್ದಾರೆ. I am very proud. ನನ್ನ ದೇಶ ಇವತ್ತು ಜಗತ್ತಿನ ಮುಂದೆ ಎದೆ ಎತ್ತಿ ನಿಂತುಕೊಳ್ಳುವಂತಾಗಿದೆ ಅಂತ.